ನಾನು ಸ್ಕೂಲ್ಗೆ ಹೋಗಲ್ಲ. ಎಲ್ಲ ಪೇರೆಂಟ್ಸು ಲೈಫಲ್ಲಿ ಎಷ್ಟು ಸಲ ಆದರೂ ಕೇಳಿರೋ ಅಂಥ ಒಂದು ಹೆಸರಿದು. ಮನೆಯಲ್ಲಿ ಅವ್ರಿಗೆ ಹಿಂಸೆ ಆಗ್ತಿದ್ರೆ ಮಾತ್ರ ಅಯ್ಯೋ ನಾನು ಸ್ಕೂಲಿಗೆ ಹೋಗ್ತೀನಿ ಅನ್ನೋದು. ಮನೆ ಕಂಫರ್ಟಬಲ್ ಆಗಿದ್ದರೆ ಸ್ಕೂಲಿಗೆ ಹೋಗೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಓಕೆ, ಮಾನಸಿಕ ತಜ್ಞರು ಅಥವಾ ಕೌನ್ಸ್ಲರ್, ಕೌನ್ಸ್ಲಿಂಗ್ ಅಂದರೆ ಹುಚ್ಚರ ಆಸ್ಪತ್ರೆ ಅನ್ನೋ ಒಂದು ರಾಂಗ್ ಕಾನ್ಸೆಪ್ಟ್ ಇದೆ. ನಾನು ನಾನೆಲ್ಲ ಸರಿಯಾಗೇ ಇದ್ದೀನಿ, ನಾನು ಯಾಕೆ ಬರಬೇಕು ಕೌನ್ಸ್ಲಿಂಗ್ಗೆ ಅಂತಾರೆ. ಏನು ಸರಿ ಇಲ್ಲದೇ ಇರೋರು ಬರುವಂಥ ಜಾಗ ಅಲ್ಲ ಕೌನ್ಸ್ಲಿಂಗು. ಸರಿಯಾಗಿ ಇನ್ನಷ್ಟು ಚೆನ್ನಾಗಿ ಡೆವಲಪ್ ಆಗಬೇಕು ಅನ್ನೋರು ಬರುವಂಥ ಜಾಗ ಕೌನ್ಸ್ಲಿಂಗ್. ಓಕೆ, ನಮಸ್ತೆ. ಇವತ್ತಿಂದ ನಾವು ಓದಕ್ಕೆ ಹೋಗ್ತಿರುವಂತಹ ಪುಸ್ತಕದ ಹೆಸರು ಸ್ಕೂಲ್ ಫೋಬಿಯಾ, ಶಾಲೆ ನಾವಲ್ಲೆ. ಬರೆದಿರೋದು ಡಾಕ್ಟರ್ ಪಿ ವಿ ಭಂಡಾರಿ ಅವರು. ಓಕೆ, ಮೊದಲ ಚಾಪ್ಟರ್ ಏನು ಗೊತ್ತಾ? ಚಾಪ್ಟರ್ ಹೆಸರು ಅಮ್ಮ ನಾನು ಸ್ಕೂಲ್ಗೆ ಹೋಗಲ್ಲ. ಓಕೆ, ಅಮ್ಮ ನಾನು ಸ್ಕೂಲ್ಗೆ ಹೋಗಲ್ಲ. ಎಲ್ಲ ಪೇರೆಂಟ್ಸು ಲೈಫಲ್ಲಿ ಎಷ್ಟು ಸಲ ಆದರೂ ಕೇಳಿರೋ ಅಂಥ ಒಂದು ಹೆಸರಿದು. ಮನೆಯಲ್ಲಿ ಅವ್ರಿಗೆ ಹಿಂಸೆ ಆಗ್ತಿದ್ರೆ ಮಾತ್ರ ಅಯ್ಯೋ ನಾನು ಸ್ಕೂಲಿಗೆ ಹೋಗ್ತೀನಿ ಅನ್ನೋದು. ಮನೆ ಕಂಫರ್ಟಬಲ್ ಆಗಿದ್ದರೆ ಸ್ಕೂಲಿಗೆ ಹೋಗೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಓಕೆ, ಇಲ್ಲಿ ಸ್ವಾತಿ ಅನ್ನೋ ಹುಡುಗಿ ಸ್ಟೋರಿನ ಹೇಳ್ತಾ ಇದ್ದಾರೆ. ಸ್ಟೋರಿ ಅಲ್ಲ, ಇದು ನಿಜವಾಗ್ಲೂ ನಡೆದಿರೋದು, ಇವ್ರು ಕೌನ್ಸ್ಲಿಂಗ್ ಮಾಡಿ ಕ್ಲಿಯರ್ ಮಾಡಿರೋದು. ಸೊ ಸ್ವಾತಿ ಐದನೇ ತರಗತಿಯಲ್ಲಿ ಓದುತ್ತಿರ್ ಓದುತ್ತಾ ಇದ್ದಾಳೆ, ಓದ್ತಾ ಇದ್ಲಂತೆ. ಎ ಪ್ಲಸ್ ಪಡೆಯುವ ಬುದ್ಧಿವಂತೆ ಹುಡುಗಿ. ಓಕೆ, ತಂದೆ ತಾಯಿನ ತಂದೆ ತಾಯಿಯ ಮುದ್ದಿನ ಮಗಳು, ಶಾಲೆಯಲ್ಲಿ ಶಿಕ್ಷಕರಿಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿನಿ, ಓದು, ಆಟ ಎಲ್ಲ ಚಟುವಟಿಕೆಗಳಲ್ಲೂ ಚುರುಕಾಗಿದ್ದಂಥ ಹುಡುಗಿ. ಇದ್ದಕ್ಕಿದ್ದಂತೆ ಒಂದು ದಿನ ಬೆಳಗ್ಗೆ ನಾನು ಶಾಲೆಗೆ ಹೋಗೋದಿಲ್ಲ ಅಂತ ಹೇಳಿ ಅಳಕ್ಕೆ ಶುರು ಮಾಡಿದ್ಲು. ತಂದೆ ಅವಳನ್ನು ಸಮಾಧಾನ ಮಾಡಿ ಹೇಗೋ ಶಾಲೆ ಕರ್ಕೊಂಡು ಹೋದರೂ ಕೂಡ ಗೇಟಿಂದ ಒಳಗೆ ಹೋಗೋಕ್ಕೆ ತುಂಬ ಹೆದರ್ಕೊಂಡು ಹೋಗಲಿಲ್ಲ. ಸೊ ತಂದೆ ನೋಡೋ ತನಕ ನೋಡಿ ಕಳ್ಸೋಕ್ಕಾಗಲ್ಲ, ಅವಳ ಹಿಂಸೆನ ತಡೆಯೋಕ್ಕಾಗದೆ ಇವತ್ತೊಂದಿನ ರಜಾ ಹಾಕ್ಸೋಣ ಅಂತ ವಾಪಸ್ ಮನೆ ಕರ್ಕೊಂಬಂದರು. ಕರ್ಕೊಂಡು ಬಂದಮೇಲೆ ಅವಳಿಗೆ ತಾಯಿ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಫ್ರೀ ಮಾಡಿ, ಅದೇ ಥರ ಗಣಪತಿ ದೇವಸ್ಥಾನ ಕರ್ಕೊಂಡೋಗಿ ಒಂದು ಅರ್ಚನೆ ಮಾಡಿಸಿ, ಅವಳೇನೋ ಹೆದರ್ಕೊಂಡಿದ್ದಾಳೆ ಅಂತ ಪೂಜೆ ಎಲ್ಲ ಮಾಡಿಸಿ, ಮತ್ತೆ ಅವಳನ್ನ ಟಿ ವಿ ಎಲ್ಲ ನೋಡಿಕೊಂಡು ನಾಳೆಯಿಂದ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಎಲ್ಲ ಏನೇನೆಲ್ಲ ಇತ್ತು ಅವಳು ಜೋಡಿಸ್ಕೋಬೇಕಾಗಿರೋದು ನಾಳೆ ಸ್ಕೂಲ್ಗೆ, ಅದನ್ನೆಲ್ಲ ಜೋಡಿಸ್ಕೊಂಡು ಅವಳು ನಾಳೆಯಿಂದ ಸ್ಕೂಲಿಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿ ಮಲ್ಕೊಂಡ್ಳು. ಸೊ ಮಲ್ಕೊಂಡು ಮತ್ತೆ ನಾಳೆ ಬೆಳಗ್ಗೆ ಎದ್ದು ಎಲ್ಲ ರೆಡಿಯಾಗಿ ಇನ್ನೇನು ಹೊರಡಬೇಕು ಅನ್ನೋಷ್ಟರಲ್ಲಿ ಮತ್ತೆ ನಾನು ಸ್ಕೂಲಿಗೆ ಹೋಗಲ್ಲ ಅನ್ನೋಕೆ ಶುರು ಮಾಡಿದ್ಲು.
ಸೊ ತಂದೆಗೆ ತುಂಬ ಕೋಪ ಬಂದು ಬೈಯಕ್ಕೆ ಶುರು ಮಾಡಿದ್ರು. ಅಮ್ಮ ಹೇಗೋ ಸಮಾಧಾನ ಮಾಡಿಕೊಂಡು ಯಾಕೆ ಏನು ಅಂದರು, ಅವಳು ಏನು ಮಾಡಿದ್ರು ಹೋಗೋಕ್ಕೆ ರೆಡಿ ಇಲ್ಲ. ನಾವು ಓದ್ಬೇಕು ತಾನೇ, ನಾನು ಓದ್ತೀನಿ, ನಾನು ಮನೆಯಲ್ಲೇ ಓದ್ತೀನಿ, ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಹಠ ಮಾಡೋಕ್ಕೆ ಶುರು ಮಾಡಿದ್ಲು. ಯಾಕೆ ಈ ಥರ ಹೇಳ್ತಾ ಇದ್ದಾಳೆ, ನೋಡಿದ್ರೆ ಇಷ್ಟೊಂದು ಇಂಟೆಲಿಜೆಂಟು, ಎಲ್ಲದರಲ್ಲೂ ಮಾರ್ಕ್ಸ್ ತೆಗಿತಾಳೆ, ಆದರೂ ಯಾಕೆ ಈ ಥರ ಹೇಳ್ತಿದ್ದಾಳೆ ಅನ್ನೋದು ಎಲ್ರಿಗೂ ಆತಂಕ ಸ್ಟಾರ್ಟ್ ಆಯಿತು. ಅಲ್ಲಿಂದ ತಂದೆ ತಾಯಿ ಅವಳನ್ನ ಸಮಾಧಾನ ಮಾಡೋದು ಮಾತ್ರ ಅಲ್ಲದೆ ಹೋಗಿ ಅವಳಿಗೆ ಗೊತ್ತಿರೋ ಫ್ರೆಂಡ್ಸ್ಗಳ ಹತ್ರ ವಿಚಾರಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ಏನಾದರೂ ಆಯಿತಾ ಅಂತ. ಫ್ರೆಂಡ್ಸ್ ಇಲ್ಲ, ಆ ಥರದ್ದು ಏನೂ ನಡೆದಿಲ್ಲ ಅಂದರು. ಸ್ಕೂಲಿಗೆ ಹೋದರು, ಟೀಚರ್ಸ್ನ ಕೇಳಿದ್ರು. ಟೀಚರ್ಸ್ ಇಲ್ವಲ್ಲ, ಚೆನ್ನಾಗೇ ಇದ್ದಾಳೆ, ಅವಳಿಂದ ಏನೂ ತೊಂದರೆ ಆಗಿಲ್ಲ, ನಾವು ಏನೂ ಬೈದಿಲ್ಲ, ಅವಳೆಲ್ಲ ಪರ್ಫೆಕ್ಟಾಗಿದ್ದಾಳೆ, ಯಾಕೆ ನಾವು ಅವಳನ್ನ ಬೈಯೋಣ ಅಂತ ಹೇಳೋಕ್ಕೆ ಶುರು ಮಾಡಿದ್ರು. ಸೊ ತಂದೆ ತಾಯಿಗೆ ಭಯ ಕಾಡೋಕ್ಕೆ ಶುರುವಾಯಿತು. ಹಾಗೆ ಅವರಿಗೆ ಯಾರೋ ಈ ಥರ ಪೂಜೆ ಮಾಡಿಸಿ ಅಂತೆಲ್ಲ ಹೇಳಿದಾಗ ಅವ್ರು ಪೂಜೆನೂ ಮಾಡಿಸಿದ್ರು. ಸೊ ಹೀಗೆ ಅವರು ಆ ಹುಡುಗಿನ ಏನಕ್ಕೆ ಹಂಗಾಗಿದೆ ಅಂತ ಹೇಳಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆ ಕೊನೆಗೆ ಏನಾಗೋಯ್ತು, ಅವಳು ಸ್ಕೂಲಿಗೆ ಹೋಗೋದೇ ಇಲ್ಲ ಅಂತ ಹೇಳಿ ತುಂಬ ಹಠ ಮಾಡೋದು, ಜ್ವರ ಬರ್ಸ್ಕೊಳ್ಳೋದು, ಈ ಥರ ತುಂಬಾ ಆದಾಗ ಅವ್ರಿಗೆ ತಲೆ ಕೆಟ್ಟೋಯ್ತು, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸೊ ದೇವಸ್ಥಾನಗಳಿಗೆ ಸುತ್ತಿದ್ರು, ಎಲ್ಲ ವೈದ್ಯರುಗಳ ಚರ್ಚೆ ಮಾಡಿದ್ರು. ಹಾಗೆ ಅವರ ಡಾಕ್ಟರ್ ಹೇಳಿದ್ರಂತೆ, ನೀವು ಯಾರಾದರೂ ಒಬ್ಬರು ಸೈಕ್ಯಾಟ್ರಿಸ್ಟ್ನ ಹೋಗಿ ಮೀಟ್ ಮಾಡಿ, ಮಾನಸಿಕ ಆರೋಗ್ಯ ತಜ್ಞರನ್ನು ಹೋಗಿ ಮೀಟ್ ಮಾಡಿ ಅಂತ. ಎಲ್ರಿಗೂ ಇರುವಂಥ ಒಂದು ರಾಂಗ್ ಕಾನ್ಸೆಪ್ಟ್ ಏನಂದರೆ, ಮಾನಸಿಕ ತಜ್ಞರು ಅಥವಾ ಕೌನ್ಸ್ಲರ್, ಕೌನ್ಸ್ಲಿಂಗ್ ಅಂದರೆ ಹುಚ್ಚರ ಆಸ್ಪತ್ರೆ ಅನ್ನೋ ಒಂದು ರಾಂಗ್ ಕಾನ್ಸೆಪ್ಟ್ ಇದೆ. ನಾನು ನಾನೆಲ್ಲ ಸರಿಯಾಗೇ ಇದ್ದೀನಿ, ನಾನು ಯಾಕೆ ಬರಬೇಕು ಕೌನ್ಸ್ಲಿಂಗ್ಗೆ ಅಂತಾರೆ. ಏನು ಸರಿ ಇಲ್ಲದೆ ಇರೋರು ಬರುವಂಥ ಜಾಗ ಅಲ್ಲ ಕೌನ್ಸ್ಲಿಂಗು. ಸರಿಯಾಗಿ ಇನ್ನಷ್ಟು ಚೆನ್ನಾಗಿ ಡೆವಲಪ್ ಆಗಬೇಕು ಅನ್ನೋರು ಬರುವಂಥ ಜಾಗ ಕೌನ್ಸ್ಲಿಂಗ್. ಓಕೆ, ಅಂದರೆ ನಾವು ಅಂದ್ಕೊಂಬಿಟ್ಟಿದ್ದೀವಿ ಇದೆಲ್ಲ ನನಗಲ್ಲ, ಯಾಕಂದರೆ ನಂಗೆ ಆಲ್ರೆಡಿ ಗೊತ್ತಿದೆ ಆ್ಯಂಡ್ ನಾನೇನು ತಪ್ಪು ಮಾಡಿಲ್ಲ, ನಾನು ಯಾಕೆ ಹೋಗ್ಬೇಕು ಕೌನ್ಸ್ಲಿಂಗ್ ಅಂತ. ಬಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗೋರಿಗೆ ಅವಶ್ಯಕತೆ ಇದೆ ಇವೆಲ್ಲ ಕೂಡ. ಅಂದರೆ ನಾವು ಒಬ್ಬ ಹೀಲರ್ನ, ಒಬ್ಬ ಡಾಕ್ಟ್ರನ್ನ, ಮಾನಸಿಕ ತಜ್ಞರನ್ನ ಈ ಥರ ರಾಂಗಾಗಿ ಅಂದ್ಕೊಂಡ್ಬಿಟ್ಟಿದ್ವಿ. ತೋರಿಸ್ಬಿಟ್ರೆ ಮರ್ಯಾದೆ ಹೋಗ್ಬಿಡುತ್ತೆ, ಕೌನ್ಸ್ಲಿಂಗ್ ಕರ್ಕೊಂಡು ಹೋದ್ರಾ, ಏನಾದರೂ ಪ್ರಾಬ್ಲಮ್ ಆಗಿತ್ತಾ, ಏನಂತೆ, ಮೆಂಟಲಿ ಚೆನ್ನಾಗಿದ್ದಾಳಾ, ಹೀಗೆ ಜನ ಏನೋ ಅಂದ್ಕೊಳ್ತಾರೆ ಅಂದ್ಬಿಟ್ಟು ತುಂಬ ಸಲ ತುಂಬ ಜನ ನಾವು ಕರ್ಕೊಂಡು ಹೋಗಲ್ಲ, ಏನೇನೋ ಮಾಡ್ತಾ ಇರ್ತೀವಿ. ಹೀಗೆ ಈ ಹುಡುಗಿಗೂ ಮಾಡಬೇಕಾದ್ರೆ ತುಂಬ ಜನ ಇವಳಿಗೆ ಸಾಕಷ್ಟು, ಇವ್ರಿಗೆ ತಂದೆ ತಾಯಿಗೆ ತುಂಬ ಸು ಏನು ಹೇಳ್ತಾರೆ ಸಲಹೆಗಳನ್ನ ಕೊಡ್ತಿದ್ರಂತೆ, ನೋಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಬಟ್ ಏನು ಮಾಡಿದ್ರು ಆಗಿಲ್ಲ. ಕೊನೆಗೆ ತಂದೆ ತಾಯಿ ಇಬ್ಬರೂ ಕೂಡ ರಜೆನ ಹಾಕ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡಿ ಹೆಸರುವಾಸಿಯಾಗಿರುವಂತಹ ಒಂದು ಪೂಜಾರಿ ಹತ್ರ ಕರ್ಕೊಂಡೋದ್ರಂತೆ. ಸೊ ಅವ್ರು ಅಲ್ಲಿ ಹೋಗ್ಬಿಟ್ಟು ಅವರು ಅವ್ರ ಜ ಅವಳಿಗೆ ಪೂಜೆ ಮಾಡಿಬಿಟ್ಟು ಹೇಳಿದ್ರಂತೆ, ಇಲ್ಲ ಇವಳಿಗೆ ಯಾವುದಕ್ಕೆ ತೊಂದರೆ ಇಲ್ಲ, ಅವಳಿಗಿರೋ ಅಂಥದ್ದು ಏನೇ ಇದ್ದರೂ ಕೂಡ ಲೈಕ್ ಅವಳಿಗೆ ಏನು ಮೆಂಟಲಿ ಅವಳ ಒಳಗಡೆ ಏನೋ ಇಟ್ಕೊಂಡಿದ್ದಾಳೆ, ಒಂದು ಕೆಲಸ ಮಾಡಿ ನಿಮ್ಮ ಮನೆ ದೇವರಿಗೆ ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟ ದೇವತೆಗೆ ಸ್ಮರಣೆ ಮಾಡ್ಕೊಳ್ಳಿ, ಅದಾದ ಮೇಲೆ ನಿಮ್ಮ ಕುಟುಂಬದ ವೈದ್ಯರ ಸಲಹೆಯಂತೆ ಆರೋಗ್ಯ ಮಾನಸಿಕ ಆರೋಗ್ಯ ತಜ್ಞರನ್ನು ನೀವು ಭೇಟಿ ಮಾಡಿ ಅಂತ ಅವರು ಸಜೆಸ್ಟ್ ಮಾಡಿದ್ರಂತೆ. ಅವ್ರು ಸಜೆಸ್ಟ್ ಮಾಡಿದ್ಮೇಲೆ ಓಕೆ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತೀರ್ಥ ಕೊಟ್ಬಿಟ್ಟು ಇವರು ಕಳಿಸಿದ್ರಂತೆ. ಆಮೇಲೆ ಇವರು ಅವ್ರ ಮಾತನ್ನು ಕೇಳಿದ್ಮೇಲೆ, ಅಂದರೆ ಈಗ ಶಂಖದಿಂದ ಬಂದರೆ ತೀರ್ಥ ಅನ್ನೋ ಥರ ಅವ್ರು ಹೇಳಿದಾಗ ಸ್ವಲ್ಪ ಇವ್ರಿಗೆ ನಂಬಿಕೆ ಬಂದು ಆಯಿತು ಕೌನ್ಸ್ಲಿಂಗ್ ಮಾಡಿಸೋಣ ಅಂತ ಹೇಳಿ ಇವರು ಮಾಡಿದ್ರಂತೆ. ಸ್ವಾತಿಯನ್ನು ಮಾನಸಿಕ ಆರೋಗ್ಯ ತಜ್ಞರು ಮಾತು ಹತ್ರ ಕರ್ಕೊಂಡೋದ್ರಂತೆ.
ಅವ್ರ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಅವಳು ಹುಟ್ಟಿನಿಂದ ಶಾಲೆಯನ್ನು ನಿರಾಕರಣೆ ಮಾಡಿದ್ಯಾ ಯಾವಾಗಾದರೂ ಇದೆಯಾ, ಎಲ್ಲ ವಿಷಯದಲ್ಲೂ ಕೂಲಂಕಷವಾಗಿ ತಿಳ್ಕೊಂಡ್ರಂತೆ. ಮೇಲ್ನೋಟಕ್ಕೆ ಯಾವುದೂ ತೊಂದರೆ ಇಲ್ಲ ಅಂತ ಕಾಣಿಸ್ತಂತೆ ಡಾಕ್ಟ್ರಿಗೂ. ಅದಾದಮೇಲೆ ಸ್ವಾತಿಯನ್ನು ನಿಧಾನವಾಗಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಕೌನ್ಸಿಲಿಂಗ್ ಮಾಡ್ತಾ ಮನಃಶಾಸ್ತ್ರಜ್ಞಲ್ಲಿ ಮನಸ್ ಮನಃಶಾಸ್ತ್ರಜ್ಞರ ಹತ್ರ ಕರ್ಕೊಂಡು ಹೋದಾಗ ಸೈಕ್ಯಾಟ್ರಿಸ್ಟ್ ಹತ್ರ ಸ್ವಾತಿಗೆ ಹಲವು ಪ್ರಶ್ನೆಗಳ ಸುರಿಮಳೆ ಹಾಕಕ್ಕೆ ಶುರು ಮಾಡಿದ್ರಂತೆ. ಅವಳ ಶಾಲೆ ಬಗ್ಗೆ, ಅವಳ ಫ್ರೆಂಡ್ಸ್ ಬಗ್ಗೆ, ಅವಳ ಮನೆ ಬಗ್ಗೆ, ಅವಳ ಅಜ್ಜಿ ಬಗ್ಗೆ, ಅವಳ ಆಸೆ ಬಗ್ಗೆ, ಆಕಾಂಕ್ಷೆ ಬಗ್ಗೆ ತಿಳ್ಕೊಂಡ್ರಂತೆ. ಸ್ವಾತಿ ಅವರೆಲ್ಲ ಪ್ರಶ್ನೆಗೂ ಕೂಡ ಯೋಚನೆ ಮಾಡಿ ಮಾಡಿ ಉತ್ತರ ಕೊಡ್ತಿದ್ಲಂತೆ. ವಿಚಿತ್ರ ಪ್ರಶ್ನೆಯೊಂದನ್ನು ಕೇಳಿದ್ರಂತೆ ಡಾಕ್ಟರು. ಏನು ಕೇಳಿದ್ರು ಅಂದರೆ, ನೀನು ದೇವ್ರನ್ನ ನಂಬ್ತೀಯಾ ಅಂತ ಕೇಳಿದ್ರಂತೆ. ಹಾಂ, ನಂಬ್ತೀನಿ ಅಂತ ಸ್ವಾತಿ ಹೇಳಿದ್ಲಂತೆ. ಹಾಗಿದ್ರೆ ದೇವರು ನಿನಗೆ ಪ್ರತ್ಯಕ್ಷ ಆಗಿಬಿಟ್ಟು ಮೂರು ವರ ಕೇಳಿದ್ರೆ ನೀನು ಏನೇನನ್ನ ಕೇಳ್ತೀಯಾ ಅಂತ ಸ್ವಾತಿಗೆ ಕೇಳಿದ್ರಂತೆ. ಅವಳು ಮೂರು ವಿಚಾರ ಹೇಳಿದ್ಲಂತೆ. ಓಕೆ, ಆ ಮೂರು ವಿಚಾರದಲ್ಲೇ ಇವಳ ಸಮಸ್ಯೆ ಏನು ಅಂತ ಹೇಳಿ ಡಾಕ್ಟರ್ ಕಂಡಿಡಿದ್ರಂತೆ. ಆ ಮೂರು ವಿಚಾರಗಳು ಏನು ಅನ್ನೋದನ್ನು ನಾವು ನಾಳಿನ ಎಪಿಸೋಡಲ್ಲಿ ನೋಡೋಣ. ಯಾಕೆ ಅಂದರೆ ಚೆನ್ನಾಗಿ ಓದ್ತಾ ಇದ್ದಾಳೆ ನನ್ನ ಮಗಳು, ಚೆನ್ನಾಗಿ ಓದ್ತಿದ್ದಾನೆ ನನ್ನ ಮಗ, ಸಡನ್ನಾಗಿ ಯಾಕೋ ವೀಕ್ ಆಗಿಬಿಟ್ಟ, ಯಾಕೋ ಸ್ಕೂಲಿಗೆ ಹೋಗ್ತಾ ಇಲ್ಲ, ಏನೋ ಆಗ್ಬಿಟ್ಟಿದೆ ಅಂತ ಯೋಚನೆ ಮಾಡೋ ತಂದೆ ತಾಯಿಗಳು ಎಷ್ಟು ಚಂದ ಅವರ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು ನಾವು ಅನ್ನೋದನ್ನು ಯೋಚನೆ ಮಾಡಬೇಕು. ಅವ್ರು ಕೇಳಿದ್ದ ಪ್ರಶ್ನೆ, ದೇವರು ನಿನ್ನ ಹತ್ರ ಬಂದು ಮೂರು ವರ ಕೇಳಿದ್ರೆ ಏನು ಕೇಳ್ತೀಯಾ ಅಂತ ಕೊಡೋಕ್ಕೆ ಕೇಳಿದಾಗ ಆಗ ಅವಳು ಹೇಳಿದ್ಲು ಮೂರು ವರ. ಆ ಮೂರು ವರದಲ್ಲಿ ಆ ಸಮಸ್ಯೆ ಕೂಡ ಒಂದಾಗಿತ್ತು. ಅದು ಯಾವುದು ಅನ್ನೋದನ್ನು ಆ ಮೂರರಲ್ಲೂ ಸಮಸ್ಯೆ ಕಾಣಿಸಿದೆ ಡಾಕ್ಟ್ರಿಗೆ. ಆ ಮೂರು ಸಮಸ್ಯೆ ಯಾವುದು, ಈ ಥರ ಸಮಸ್ಯೆ ನಿಮ್ಮ ಮಕ್ಕಳು ಕೂಡ ಸಫರ್ ಆಗ್ತಾ ಇದ್ದಾರಾ, ಸ್ಕೂಲಿಗೆ ಹೋಗ್ತಾ ಇರುವಂತಹ ಮಕ್ಕಳುಗಳು ಸ್ಕೂಲಲ್ಲಿ ಅವರಿಗೆ ಈ ಥರದ್ದು ಏನಾದರೂ ನಡೀತಾ ಇದೆಯಾ, ಅದನ್ನು ತಿಳ್ಕೊಳ್ಳೋಕ್ಕೆ, ಅವರ ಮನಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಪ್ರಬುದ್ಧತೆಯನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ವಿಭಿನ್ನ ದೃಷ್ಟಿಕೋನದಲ್ಲಿ ಯೋಚನೆ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಸೈಕಿಯಾಟ್ರಿಸ್ಟ್ ಥರ, ನನ್ನ ಪ್ರಕಾರ ಎಲ್ಲ ಪೇರೆಂಟ್ಸ್ ಕೂಡ ಸೈಕಿಯಾಟ್ರಿಸ್ಟ್ ಆಗೇ ಇರಬೇಕು. ನನ್ನ ಪ್ರಕಾರ ಎಲ್ಲರೂ ಹಾಗೇ ಇರಬೇಕು. ಓಕೆ, ಸೊ ಇರೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಏನಿರ್ಬೋದು ಅನ್ನೋದನ್ನು ನಾಳೆ ತಿಳ್ಕೊಳ್ಳೋಣ. Thank you.